ಪಟ್ಟಣದ ಬಯಲು ರಂಗ ಮಂದಿರದ ಸಭಾಂಗಣದ ವಿಚಾರಕ್ಕೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಸಹೋದರ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳ ಮೇಲೆ ಗೂಂಡಾವರ್ತನೆ ತೋರಿಸಿದ ಘಟನೆ ಶನಿವಾರ ಬೆಳಗ್ಗೆ ನಡೆದಿದೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್ ಸಹೋದರ ಸುನಿಲ್ ನಾಯ್ಕ್ ವಿವಿಧ ಸಂಘಟನೆಗಳ ಮಹಿಳಾ ಪದಾಧಿಕಾರಿಗಳ ಮೇಲೆ ಹಲ್ಲೆ ಮತ್ತು ದೌರ್ಜನ್ಯ ನಡೆಸಿದ್ದಾರೆ ಎಂದು ಮಹಿಳೆಯರು ಆರೋಪಿಸಿದ್ದಾರೆ. ಜಗಳೂರು ಪಟ್ಟಣದ ಬಯಲು ರಂಗಮಂದಿರದ ಸಭಾಂಗಣದಲ್ಲಿ ಸಭೆ ಸಂಘದ ಚಟುವಟಿಕೆ ನಡೆಸಲು ಶಾಸಕ ಬಿ ದೇವೇಂದ್ರಪ್ಪ 30 ಕಾರ್ಯನಿರತ ಸಂಘಗಳಿಗೆ ಅನುವು ಮಾಡಿಕೊಟ್ಟಿದ್ದರು. ಹೀಗಾಗಿ ವಿವಿಧ ಸಂಘಗಳ ಮುಖಂಡರು, ಮಹಿಳಾ ಪದಾಧಿಕಾರಿಗಳು ಶನಿವಾರ ಸಭಾಂಗಣದಲ್ಲಿ ಸಭೆ ನಡೆಸುತ್ತಿದ್ದರು. ಈ ವೇಳೆ ಆಗಮಿಸಿದ ಸುನಿಲ್ ನಾಯ್ಕ್ ಸಭಾಂಗಣ ನಮಗೆ ಸಂಬಂಧಿಸಿದ್ದು, ಸಭಾಂಗಣ ಖಾಲಿ ಮಾಡಿ ಎಂದು ಸಂಘಗಳ ಪದಾಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಇದರಿಂದ ಇಬ್ಬರ ನಡುವೆ ವಾಗ್ವಾದ ಶುರುವಾಗಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಸ್ಥಳಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಆಗಮಿಸಿ ಸಂಘಟನೆಯವರ ಅಳಲು ಆಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ಸೂಚಿಸಿದರು.
ಎಲ್ಲ ಅಣ್ಣ ತಮ್ಮಂದಿರು ಸಿಕ್ಕೊಂಡ್ರು, ಹೆಣ್ಮಕ್ಳ ಮೇಲೆ ಹೆಂಗ್ ಕೈ ಮಾಡಿದ್ರಿ?
ಯಾರು ಮಾಡಿದ್ರು ಕೈ?
ಅವನ ಹೆಸರು ಗೊತ್ತಿಲ್ಲ ಸರ್.
ಸುನಿಲ್ ನಾಯ್ಕ್.
ಅದೇ ಇವರು ಅಧ್ಯಕ್ಷ ಇದ್ರೆ ಅವ್ರ ತಮ್ಮ.
ತಮ್ಮ ಅಂತೆ. ವಿಡಿಯೋ ಮಾಡ್ತಾ ಇದ್ದೆ, ಯಾಕೆ ವಿಡಿಯೋ ಮಾಡ್ತಾ ಇದ್ರಿ?
ನೀವೆಲ್ಲಿದ್ರಿ?
ನಾವು ಒಳಗಡೆ ಕುತ್ಕೊಂಡಿದ್ವಿ.
ಸಮುದಾಯ ಭವನದಲ್ಲಿ,
ಒಳಗಡೆ ಕುತ್ಕೊಂಡಿದ್ವಿ.
ರಂಗಮಂದಿರ.
ಅವ್ರು ಏನ್ ಉದ್ದೇಶಕ್ಕೆ ಬಂದು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು?
ಅಲ್ಲೇ ಏಕ್ದಮ್ ಬಂದ್ ಮಾಡಿಲ್ಲ ಅವರು. ಇಲ್ಲಿ ನೀವು ಕುತ್ಕೊಳ್ಳಂಗಿಲ್ಲ ಅಂತ ಹೇಳಿದ್ರು. ಯಾಕೆ ಸರ್ ಮತ್ತೆ ನಮ್ ದೇವೇಂದ್ರಪ್ಪರೇ ಹೇಳಿದಾರೆ.
ನೀವು ಇಲ್ಲಿ ಕುಂದ್ರಂಗಿಲ್ಲ, ಇಲ್ಲಿ ಕುತ್ಕೊಳಕ್ ಅಧಿಕಾರ ಕೊಟ್ಟಾರೆ ಯಾರು ನಿಮ್ಗೆ ಅಂತ ಹೇಳಿದ್ರು. ನಮಗೆ ಶಾಸಕರು ಹೇಳಿದ್ದಾರೆ, ಅದಕ್ಕಾಗಿ ನಾವು ಕುತ್ಕೊಂಡಿದೀವಿ. ಅವ್ರು ಹೇಳಿಲ್ದಲೆ ನಾವು ಒಳಗ್ ಬರಲ್ಲ ಅಂತ ನಾವ್ ಹೇಳಿದ್ಕ, ಇದು ನಮ್ದಿದೆ, ನೀವ್ ಹೊರ ಬರಂಗಿಲ್ಲ ಅಂತಂದ್ ಹೇಳಿ ನಾವ್ ಮಹಿಳೆಯರು ಕುಂತೀವಿ. ಮಹಿಳೆಯರು ಕೂಡ ಗೌರವ ಕೊಡ್ತಾರೆ.
ಮಾತಾಡ್ತಾ ಇದ್ದಾನೆ ಅವನು. ಕೈ ಹಂಗೆ ಮಿಂಚುತ್ತಾ ಇದ್ದಾನೆ ಅವನು. ಅವಾಗ್ಲೇ ನಾವ್ ಇದ್
ಫುಲ್
ಹೆಣ್ಮಕ್ಳ ಮೇಲೆ ಕೈ ಮಾಡಕ್ ರೈಟ್ಸ್ ಇಲ್ಲ ಅವ್ನಿಗೆ. ಏನಕ್ಕೆ ಅವ್ನು ರೈಟ್ಸ್ ಮಾಡ್ಬೇಕಾದ್ರು?
ಅಲ್ಲೇ ಕುತ್ಕೊಂಡು
ಆಮೇಲೆ
ಹೊರಗ್ ಬಂದ್ರು. ಹೊರಗ್ ಬಂದ್
ಹೇಳ್ತಾ ಇದ್ದಾನೆ, ತಮ್ಮ ವಿಡಿಯೋ ಮಾಡ್ತಾ ಇದ್ದಾನೆ.
ನಾವೇನ ನಾವ್ ಎಲ್ಲರೂ ಹೊರಗ್ ಬಂದ್ ನಿಂತ್ಕೊಂಡ್, ಅವ್ರು ಹಂಗ ಜೋರಾಗ್ ಬಂದ್ರು. ನಾವ್ ಹೇಳಿದ್ರೆ, ಅಣ್ಣ ನಾವ್ ಬೀಗ ಹೊಡೆದೋಗಿಲ್ಲ, ಇನ್ನೊಂದ್ ಹೋಗಿಲ್ಲ, ಶಾಸಕರು ಅಲ್ಲಿ ಇಲ್ಲಿ ಮಾಡೋದ್ ಬೇಡ, ಸಾರ್ವಜನಿಕರಗೋಸ್ಕರ ಮಾಡ್ತಾ ಇದ್ರಿ. ಶ್ರಾವಣದಾಗ ಒಂದ್ ದಿವಸ ಗ್ರಾಂಡಾಗಿ ಎಲ್ಲರೂ ಕಲ್ತು ಓಪನಿಂಗ್ ಮಾಡೋಣ ಅಂತ ಅಲ್ಲೇವರೆಗೂ ನೀವು ಮೀಟಿಂಗ್ ಮಾಡ್ಕೊಂಡ್ ಹೋಗ್ರಿ, ನಿಮ್ದು ಏನೈತೆ ಕಾರ್ಯಾಚರಣೆ ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳಿದ್ರೆ ಅದಕ್ ಬಂದಿವಿ ಅನ್ನೋದಕ್ಕೆ ಯಾರು ಹೇಳಿದ್ರೆ ಇಲ್ಲ, ಇದು ನಮ್ದು, ನಡ್ರಿ ಹೊರಕ್ ಅಂತಂದ್ ಹೇಳಿ ಒಬ್ಬ ಹೆಣ್ಣು ಮಕ್ಳಿಗೆ ಹಿಂಗಂತಾರೆ ಸರ್ ಯಾರಾದ್ರು? ಒಬ್ಬ ಹೆಣ್ಣು ಮಕ್ಳಿಗೆ ಹಿಂಗಂತಾರ ರೌಂಡ್ ಜಮ್ನಾಗಿ. ನಾನು ಯಾರಿದ್ರ ಯಾರು ಹೇಳಿದ್ರು ನಡ್ರಿ ಹೊರಕ್ ಮುಂಚೆ ಅಂತ ಅಂತಾರೆ. ಶಾಸಕರು ಆಯ್ತು, ಶಾಸಕರು ಹೇಳಿದಾರೆ ಅಂದ್ಮೇಲೆ ತಡ್ರಿ ಒಂದ್ ಮಾತು ಶಾಸಕರಿಗೆ ಹೇಳಿ ಫೋನ್ ಮಾಡಿ ಕೇಳಿ ಒಂದ್ ಮಾತು ಬರೋದ್ ಬೇಡ, ಒಬ್ಬ ಶಾಸಕರಿಗೆ
ಈಗ ಈ ವಿಷಯನ ಶಾಸಕರಿಗೆ ತಿಳಿಸಿರಾ?
ಗೊತ್ತಿಲ್ಲ ಸರ್, ಇನ್ನ ಜಸ್ಟ್ ಆಗಿರೋದಲ್ಲ.
ಒಬ್ಬೊಬ್ರೇ ಬರ್ಲಿ, ಅಪ್ಪನ್ ಬಿಟ್ಟಿದ್ರೆ ಅಂತ ಕೇಳ್ತಾನೆ. ಅಪ್ಪನ್ ಬಿಡ್ತಲ್ಲ ಅವ್ನಿಗೆ ಬಂದಿದ್ದಾರೆ ಹಂಗಾದ್ರೆ ಬರ್ಲಿ ಅವ್ನ ಇಲ್ಲ ಯಾರು ಕೊಟ್ಟಿದ್ದೆ ತೋರಿಸಿ.
ಒಬ್ಬೊಬ್ರೇ ಬರ್ರಿ ಅಂತ ಅಂತಾನೆ.
ಏನೇ ನಿಮ್ಮ ಅಪ್ಪ ಕೊಡ್ತಾರ ಒಬ್ಬೊಬ್ರ ಬರ್ರಿ ಅಂತ ಹಿಂಗ್
ಸಾರ್ವಜನಿಕರಿಗೆ ಏನಂದ್ರೆ, ಅಲ್ಲ ಕೇಳ್ರಿ ಈಗ ಒಂದ್ ನಿಮಿಷ. ಅಲ್ಲಿ ನಾವು ಒಳಗಡೆ ಹೇಳಿದಾಗ ಅಧ್ಯಕ್ಷರು ಬಂದ್ರು, ಪಟ್ಟಣ ಪಂಚಾಯತ್ ಅಧ್ಯಕ್ಷರು ವಿಡಿಯೋ ಮಾಡ್ಕೊಂತಾನೆ ಬಂದ್ರು ಒಳಗ್ ಬರುವಾಗ. ಯಾಕಣ ನಾವೇನು ವಿಡಿಯೋ ಗಿಡಿಯೋದು ಏನೋ ಕೇಳಲಿಲ್ಲ ಬಿಡು, ಏನೋ ಅವ್ರದ್ದೇನೋ ಪಟ್ಟಣ ಪಂಚಾಯತ್ ಯಾರು ಇದು ಮಾಡ್ತಾರಂತ ಸುಮ್ಮನೆ ಇದ್ರು. ಕುತ್ಕೊಂಡು ನಿಮ್ನ ಯಾರು ಕಳಿಸಿದ್ರಿ ಇಲ್ಲಿಗೆ ಅಂತ, ಯಾರೆಲ್ಲ ಶಾಸಕರು ಹೇಳಿದ್ರು ಬಂದಿದ್ವಿ ಅಂತ ಹೇಳಿದ್ರು. ಇಲ್ಲ ನಮಗೇನು ಮಾಹಿತಿ ಇಲ್ಲ ಅಂದ. ಹೌದಾ, ಮತ್ತೆ ಹೇಳಿ ಮಾತಾಡೋಣ ಅಂತ ಬೇಡ, ಶಾಸಕರ ಹತ್ರ ಹೇಳಿ ಮತ್ತೆ ಇಲ್ಲಿಗೆ ಬಾ, ಇನ್ನೊಂದು ನಮ್ದು ಹೋರಾಟ ಐತೆ ಮುಗಿಸಿ ಬಂದ್ಮೇಲೆ ಅಂತಂದ್ವಿ.
ಅಲ್ಲ, ಏನ್ ಪರ್ಪಸ್ಫುಲ್ ಏನು ಅಲ್ಲ, ಅವ್ರಿಗೂ ಇದಕ್ಕೂ ಏನ್ ಸಂಬಂಧ ಅಂತ
ಗೊತ್ತಿಲ್ಲ ಕೇಳ್ರಿ. ನಾವು ಅದಕ್ಕೆ ಎದ್ದೋಗ್ರಿ ಎದ್ದೋಗ್ರಿ ಅಂತ ಮೂರ್ ಸರಿ ಅಂದಕ್ಕೆ ನಮಗೊಂದು ಸ್ವಾಭಿಮಾನ ತೀರಾ. ಆಮೇಲೆ ನೋಡೋ ಶಾಸಕರ ತೊಂದರೆ ಆಯ್ತು, ಎದ್ದೋಗಂಬರಿ ಅಂತ ಹೊರಗ್ ಬಂದ್ವಿ. ಹೊರಗ್ ಬಂದ್ರು ಆ ವ್ಯಕ್ತಿ ಅವ್ರು ಯಾರೋ ಅವ್ರ ಪಟ್ಟಣ ಪಂಚಾಯತ್ ಅಧ್ಯಕ್ಷ ತಮ್ಮನ ಯಾರೋ ಹೆಸರು ಸರಿಯಾಗಿ ಗೊತ್ತಿಲ್ಲ ವ್ಯಕ್ತಿ. ನಾನು ಕರ್ನಾಟಕ ಸಂಘಟನೆ, ಕನ್ನಡ ಸಂಘಟನೆ ಅಧ್ಯಕ್ಷ ಇದ್ದೀನಿ, ನನಗೆ ಅಧಿಕಾರ ಐತಿ, ನಾನು ಹೆಂಗ್ ಬೇಕಂಗಲ್ಲ, ನಾವು ಬೀದಿ ಬೇಕಾದ್ರೆ ಹೋರಾಟ ಮಾಡಕ್ ಹಂಗೆ ಆಯ್ತು ಬೇಡ, ಹೋರಾಟಗಾರ ಬೀದಿ ಆದ್ರೆ ಮನೆ ಆದ್ರೆ ಯಾವ್ದಾರು ಮಾಡ್ತೀವಿ ಅಂತ ನಾವು ಮುಂದಕ್ಕೆ ಬಂದ್ವಿ. ಅಲ್ಲಿಂದ ಮತ್ತೆ ಹೆಣ್ಮಕ್ಳ ಹತ್ರ ಬಂದು, ಏ ನಾನು ಹಂಗದೀನಿ ಹಿಂಗದೀನಿ, ನೀವು ಹೋರಾಟಗಾರರು ಅಲ್ಲ. ಇನ್ನೊಂದು ಉದ್ದೇಶ ಹೆಂಗ್ ಗೊತ್ತಾ, ನಮಗೆ ಮೊದ್ಲು ಬೇರೆ ಕಡೆಯಿಂದ ಬೆದರಿಕೆಗಳು ಬಂದು ರಸ್ತೆ ವಿಚಾರದಾಗ ಅವ್ರು ಯಾರು ಅನಾಮಧೇಯ ವ್ಯಕ್ತಿಗಳೆಲ್ಲ ಕಂಡಾಗ, ಅಲ್ಲಪ್ಪ ನೀವು ಹಿಂಗೆಲ್ಲ ಮಾಡ್ತಿರಲ್ಲ, ಜನಗಳು ಸುಮ್ಮನೆ ಬಿಡ್ತಾರೆ ನಿಮ್ಮನ್ನ, ಹೋರಾಟಗಾರ ಹಂಗಲ್ಲ. ಬಟ್ ಆದ್ರೆ ಆ ವ್ಯಕ್ತಿ ಇವತ್ತು ಬಂದಿರತಕ್ಕಂಥ ವ್ಯಕ್ತಿ ಏನಂದ, ನೀವೆಲ್ಲ ಸೇರಿ ಅಲ್ಲಿ ಹೊಡಿಸಿರಲ್ಲ, ಒಟ್ಟೂರಿ ಅಲ್ಲ ಅಲ್ಲಿ ಅಂತ ಕೈ ತೋರಿಸ್ತಾ ಕಡೆ ಬಿಲ್ಡಿಂಗ್ ಕಡೆಗೆ. ಉದ್ದೇಶ ಏನಂತ ಅರ್ಥ ಆಗ್ಬೇಕು ನಮಗೆ. ಅದು ವಿಷಯ ಏನಿರ್ಲಿ, ನೀವೆಲ್ಲ ಸೇರಿ ಅಲ್ಲಿ ಹೋರಾಟ ಮಾಡಿ ಹೊಡಿಸಿರಲ್ಲ.
ಒಟ್ಟಿಗೆ ಜಗಳೂರು ತಾಲೂಕು ಅವ್ರ ಅಪ್ಪನ ಆಸ್ತಿ ಅನ್ಕೊಂಡ್ಬಿಟ್ಟಿದಾರೆ. ಒಟ್ಟಿಗೆ ಇಲ್ಲೇ ಜಗಳೂರು ತಾಲೂಕಿನಾಗೆ ಪ್ರತಿಯೊಬ್ಬ ಹಳ್ಳಿಗೂ ಸಮೇತ ಸೀಮಿತವಾಗಿದೆ.
ಅದು ಏನು ನೀವು ಹೊಡಿಸಿದ್ರಲ್ಲ ಅಲ್ಲೆಲ್ಲ ಸೇರಿ ಅಲ್ಲಿ ಅನ್ಯಾಯ ಆಗಿಲ್ಲ ನೀವು ನಿಮ್ಮಿಂದ ಅಂತ ಅಂದ. ಅದು ಏನಂತ ನಮಗೆ ಅರ್ಥ ಆಗ್ಲಿಲ್ಲ. ನಾವು ಗೊಂದಲದಾಗಿದ್ದೀವಿ.
ಯಾಕಂದ್ರೆ ಬರೇ ಪಟ್ಟಣ ಪಂಚಾಯತ್ ಅಷ್ಟೇ ಸೀಮಿತ ಅಲ್ಲ, ಪ್ರತಿಯೊಬ್ಬ ರೈತರಿಗೂ ಪ್ರತಿಯೊಬ್ಬ ಪ್ರಜೆಗೂ ಸಮೇತ ಅದು ಹಕ್ಕಿದೆ.
ಅವ್ರ ವರ್ತನೆ ನೋಡಿದ್ರೆ ನಮ್ಮ ನಿನ್ನ ಬೆನ್ನ ಅದನ್ನ ತಡಿ ತಡಿ ಕುಮಾರ, ಅದನ್ನ ಕೇಳೋಕೆ ಕೆಲವೊಬ್ಬ ನಮ್ಮ ಸಂಘಟನರು, ನಮ್ಮ ಕರ್ನಾಟಕ ಸೇನೆಯವರು, ಅವ್ರು ಇನ್ನೂ ಯುವ ಕರ್ನಾಟಕ ವೇದಿಕೆಯವರು, ಎಲ್ಲ ಪದಾಧಿಕಾರಿಗಳು ಬಂದು ಯಾಕೆ ಏನಾದ್ರು ಕೇಳಕ್ ಬಂದಾಗ ಅವ್ರಿಗೆ ಅತಿ ಕೆಟ್ಟ ಪದಗಳು, ವಲ್ಗರ್ ಲ್ಯಾಂಗ್ವೇಜ್, ನನ್ಗೆ ಹೇಳಕ್ ನಾಚಿಕೆ ಆಗುತ್ತೆ ಅಂತ ವಲ್ಗರ್ ಲ್ಯಾಂಗ್ವೇಜ್ ಇಂದ ಅವ್ರು ನಿಂದಿಸಿದ್ದಾನೆ. ಹೆಣ್ಮಕ್ಳನ್ನು ಕೂಡ ನಿಂದಿಸಿದ್ದಾನೆ, ಕೈಯಲ್ಲಿ ಎಳೆದಾಡಿದ್ದಾರೆ. ಆದ್ರೆ ನಾವೀಗ ಈ ಶಾಸಕರ ಗಮನಕ್ಕೆ ತರಬೇಕನ್ನೋ ಕಾರಣಕ್ಕೆ ಸಂಘಟನೆಗಳೆಲ್ಲ ಸೇರ್ಕೊಂಡಿದ್ದೀವಿ.
ಹಿಡ್ಕೊಂಡು ಹೊಡಿಯಕ್ ಹೋಗ್ತಾನ ಸಾಯಿ ಹುಡುಗಿಗೆ. ಆ ತಾಯಿನ ಹಿಡ್ಕೊಂಡು ಬಾರಿ ನಮ್ಮನ ಅಂತ ಹಿಡ್ಕೊಂಡು
ಇವತ್ತು ನಡೀತಕ್ಕಂಥ ಪಂಚಾಯತ್ ಅಧ್ಯಕ್ಷ ನಿಲ್ಲಿಸಿದಾನೆ.
ಮುರಿಯಕ್ ಹೋಗ್ತಾನೆ ಕಳಕಾಯಿ.
ನಾವು ಇಲ್ಲ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ ಈಗಲೇ ಹೇಳ್ತಾ ಇದೀವಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷನಿಗೆ, ಕಡೂರು ಪಟ್ಟಣ ಪಂಚಾಯತ್ ಅಧ್ಯಕ್ಷನಿಗೆ, ಹೋರಾಟಗಾರನ ಒಕ್ಕಲೆಬ್ಬಿಸುತ್ತಿರುವ ಪಟ್ಟಣ ಪಂಚಾಯತ್ ಅಧ್ಯಕ್ಷನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಂತೆ ಅಧಿಕಾರ, ಬಿಲ್ಡಿಂಗ್ ಅಂತೆ ಬಿಲ್ಡಿಂಗು. ಹೋರಾಟಗಾರರನ್ನು ಒಕ್ಕಲೆಬ್ಬಿಸುತ್ತಿರುವ ಪಟ್ಟಣ ಪಂಚಾಯತ್ ಅಧ್ಯಕ್ಷನಿಗೆ, ಹೋರಾಟಗಾರರಿಗೆ ಬೆದರಿಕೆ ಹಾಕಿರುವ ಪಟ್ಟಣ ಪಂಚಾಯತ್ ಅಧ್ಯಕ್ಷನಿಗೆ, ಸರ್ವಾಧಿಕಾರಿ ಅಂತ ಗೂಂಡ ವರ್ತನೆ ತೋರಿಸಿರುವ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮತ್ತು ಅವರ ಜೊತೆಗೆ ಬಂದಿರತಕ್ಕಂಥ ಗೂಂಡನಿಗೆ ಬೇಕೇ ಬೇಕು. ನಾವು ಪೊಲೀಸ್ ಇಲಾಖೆಗೆ ಇನ್ನೊಂದು ಮಾತು ಹೇಳ್ತಾ ಇದೀವಿ, ನೀವು ಒಬ್ಬೊಬ್ರು ಎಲ್ಲಾರು ಸಿಗ್ರಿ, ಒಬ್ಬೊಬ್ರು ಬರ್ರಿ ಅಂತಕ್ಕಂಥ ಬೆದರಿಕೆ ಹಾಕಿದ್ರೆ ನಮಗೆ ಬೆದರಿಕೆ ಇದೆ. ನಾವು ಕೆಲವೊಬ್ರು ಇದ್ರಲ್ಲಿ ಅನಾರೋಗ್ಯದಿಂದ ನರಳ್ತಾ ಇದೀವಿ, ಏನಾದ್ರು ತೊಂದರೆ ಅಂತಂದ್ರೆ ಅವರೇ ಕಾರಣ ಇರುತ್ತೆ.
ನಮ್ಮ ಬೆದರಿಕೆ ಐತೆ. ಹೌದು, ಆ ಹುಡುಗನ ಚಂಬಿಡಿದು ದರಿ ಬಡಿಯಕ್ ಹೋಗ್ತಾನೆ ನೋಡ್ರಿ ಅವನು.
ಅಲ್ಲ ಸರ್, ಅಧಿಕಾರಿ ಬರ್ಬೇಕಾಗಿತ್ತು, ಇವ್ರನ್ನ ಬಿಡಬಾರ್ದಾಗಿತ್ತು.
ಆ ತಾಯಿನ ಪಾಪ ಗಂಡಸನ್ರಿ ಅದು.
ಯಾರಂತ ನಮ್ಗೆ ಗೊತ್ತಾಗಿಲ್ಲ.
ನೋಡ್ರಿ, ಒಳಗೆ ಕುರ್ಚಿ ತಗೊಂಡ್ ಹೊಡಿ, ಕುರ್ಚಿ ತಗೊಂಡು ಹಿಡ್ಕೊಂಡು ಹೊಡಿತಾನೆ ನೋಡ್ರಿ ಆ ಹುಡುಗಿಗೆ. ನೋಡ್ರಿ, ಕುರ್ಚಿ ನೋಡಗ್ರಿ, ಕುರ್ಚಿ ನೋಡಗ್ರಿ, ನೋಡ್ರಿ, ಇಲ್ಲಿ ನೋಡ್ರಿ, ಸುಮ್ಮನೆ ಸುಮ್ಮನೆ ನೋಡ್ರಿ.
ಈ ಕಡೆಗೆ ಈ ಕಡೆ.
ನೋಡ್ರಿ, ನೋಡ್ರಿ
ಐತೆ ಮಾಡಕ್.
ತಿರುವಂಗಿಲ್ರಿ ಹಂಗ ಪಾಪ ಆ ತರ ಹೊಡೆದ ನೋಡ್ರಿ. ಹಿಡ್ಕೊಂಡು ಹೊಡೋದು ತಡಿ ಹೊಡಿ ಹೊಡೆಯಕತ್ತಾರ.
ಕುತ್ಕೊಂಡಾಗ ಅವರು ಪಟ್ಟಣ ಪಂಚಾಯತಿ ನವೀನಣ್ಣ ಬಂದರು. ತಮ್ಮ ಯಾರೋ ಜೊತೆ ಕರ್ಕೊಂಡು ವಿಡಿಯೋ ಮಾಡ್ಕೊಂತ ಬಂದ್ರು ಹೊರಗಿಂದ. ಅದಕ್ಕೆ ನಾವಿದ್ದು ಯಾಕಣ ಅಂತ, ನಿಮ್ಗೆ ಇಲ್ಲಿ ಯಾರು ಬರಕ್ಕೆ ಹೇಳಿದ್ರಪ್ಪ ಅಂದ್ರೆ, ನವೀನಣ್ಣ ಅಧ್ಯಕ್ಷ.
ಯಾರು ಕೇಳಿದ್ದು ಯಾರು?
ಅಣ್ಣ ಇಲ್ಲ ಅಣ್ಣ, ಶಾಸಕರು ಹೇಳಿದ್ದಕ್ಕೆ ನಾವು ಇಲ್ಲಿ ಬಂದ್ವಿ. ಅಲ್ಲಿ ಇದು ಮೂರನೇ ಸಭೆ ನಮ್ಮದು. ಇಲ್ಲಿ ಕುತ್ಕೊಂಡು ಇನ್ನೊಂದು ಸ್ವಲ್ಪ ದಿನದಾಗ ಇದನ್ನ ಅಧಿಕೃತವಾಗಿ ಸಂಘಟನೆ ಬೋರ್ಡ್ ಬರೆಸಿ ಉದ್ಘಾಟನೆ ಮಾಡಿ ಎಲ್ಲ ಮಾಡೋದಿವೆ. ಏ ನಿಮ್ಮಿಂದ ಪೌರ ಕಾರ್ಮಿಕರು ತೊಂದರೆ ಆಗತ್ತೆ. ಪೌರ ಕಾರ್ಮಿಕರು ತೊಂದರೆ ಮಾಡೋ ಉದ್ದೇಶ ನಮಗಿಲ್ಲ, ಹೋಗಂತ ಎದ್ದು ಹೋಗ್ತೀವಿ ನಾವು. ಎಲ್ಲಿ ಎದ್ದೋಗ್ರಿ? ಇಲ್ಲ, ನಾವು ಶಾಸಕರು ಹೇಳಿದ್ರ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದಿದ್ದೀವಿ. ಅಲ್ಲಿ ಯಾಕೆ ಬೇದಾಗ ಇದು ಮಾಡ್ತೀರಿ? ಹೋರಾಟಗಾರರು ಇಷ್ಟು ಜನ ಇದೀವಿ, 50-60 ಜನ, ಒಂದು ಜಾಗ ಐತಿರ್ರಿ ಅಂತ ಹೇಳಿದ್ ಗದಿ ಒಂದು. ಏ ನನ್ಗೆ ಯಾರು ಹೇಳಿಲ್ಲ ಅಂತ. ಶಾಸಕರಿಗೆ ಹೇಳಿದ್ವಣ ಅಂತ. ಪಟ್ಟಣ ಪಂಚಾಯತ್, ಏ ಶಾಸಕರು ಹೇಳಿದ್ರೆ ಫೈನಲ್ ನಾವು ಹೇಳ್ಬೇಕು, ನಮ್ದು ಆಸ್ತಿ, ನೀವೇ ಬಾಡಿಗೆ ಕಟ್ತೀರ, ಬಾಡಿಗೆ ಬರ್ತಿದ್ದಕ್ಕೆ ನಂಗೆ ಅಂತ ಕೇಳಿದೆ. ಹಂಗೆ 3-4 ಸರಿ ಎದ್ದೋಗ ಎದ್ದೋಗ ಅಂತ ನಾವೆಲ್ಲ ಎದ್ದು ಬಂದ್ವಿ. ಆದ್ರೂ ಎದ್ದು ಬಂದ್ವಿ ಸರ್. ಹೊರಗೆ ಬಂದಾಗ ಅವರು ಯಾರೋ ಜೊತೆ ಬಂದಿರ್ತಾರೆ ತಮ್ಮ, ಮತ್ತೆ ಅಲ್ಲಿಂದ ವೀಡಿಯೋ ಮಾಡ್ಕೊಂತ ಬರ್ತಾನೆ ಹಿಂದೆ. ಬಂದಂಗೆಲ್ಲ ಬಂದಂಗೆಲ್ಲ ಅಲ್ಲಿ ಹೊರ ನಿಂತ್ಕೊಂಡ್ರು ಇವ್ರು ಹೆಣ್ಮಕ್ಳು, ನಮ್ಮ ಸುಜಾತಮ್ಮ, ನಮ್ಮ ಸುಧಾ ಅವರೆಲ್ಲಿದ್ದು. ಅಲ್ಲ ನಾವು ವೀಡಿಯೋ ಯಾಕೆ ಮಾಡಿದ್ವಿ ಅಂತ ಕೇಳಿದ್ರು. ಏ ನಾನು ಹೋರಾಟಗಾರ, ಕರ್ನಾಟಕ ಸಂಘಟನೆ, ನಾನು ರಾಜ್ಯ ಮಟ್ಟದ ಪದಾಧಿಕಾರಿ. ಸರಿ ಆಯ್ತು ಬಾಣ, ಹೋರಾಟಗಾರ ಆದಮೇಲೆ ಬಾ ಹೋರಾಟಕ್ಕೆ ಸ್ಪಂದಿಸಿ. ಏ ನಾನು ಬೀದಾಗ ಹೋರಾಟ ಮಾಡ್ತೀನಿ, ನಿಮ್ಮಂಗೆ ಒಳಗೆ ಕೂತ್ಕೊಂಡು ಮಾಡಲ್ಲ ಹಂಗೆ ಅಂತ. ಅದನ್ನೆಲ್ಲ ಯಾಕೆ ಕೇಳ್ತೀಯಪ್ಪ ನೀವು ಕೇಳುತ್ತೆ. ಏ ನೀವೆಲ್ಲ ಇಲ್ಲಿ ಅನ್ಯಾಯ ಮಾಡಿದ್ರೆ ಬಿಲ್ಡಿಂಗ್ ಹೊಡಿಸಿ ಅಂಥವೆಲ್ಲ ನೋಡ್ಕೊಂಡು ಸುಮ್ಮನಿರ್ಬೇಕು ಹಂಗೆ ಅಂತ ತಂದ. ಅವಾಗಿದ್ದ ಹೆಣ್ಮಕ್ಳು ನೀನು ಅದನ್ನೆಲ್ಲ ಕೇಳಾಕಾರ ಅಂತ ಜೋರು ಮಾಡಿದೆ ಸರ್. ಮತ್ತೆ ನಮ್ಮ ಇನ್ನೂ ಉಳಿದ ಸಂಘಟನೆಲ್ಲ ಬಂದರು. ಬಂದು ಒಳಗೆ ಹೋಗಂತ ಹೋಗಿ ಅಣ್ಣ ತಮ್ಮ ಅಡ್ ನಿಂತ್ಕೊಂಡ್ಬಿಡ್ದಾರೆ ಅಲ್ಲಿ. ಅವಾಗ ಹಂಗೆ ಮಾತೆ ಮಾತು ಹೇಳೋದು ಸ್ವಲ್ಪ ದುಃಖ ಆಯ್ತು ಸರ್.
ಅವರು ಹೆಣ್ಮಕ್ಳಿಗೆ ಹಿಡಿದು ಎಳೆದಾಡಿದ್ಕ ಅವರಿಗೆ
ಅಯ್ಯಮ್ಮನ ಕೈಯೆಲ್ಲ ಕೆಂಪು ಮಾಡಿದ್ರು ಸರ್.
ವಿಡಿಯೋ ಇದೆಯಾ? ನೀವು ಯಾರ್ಯಾರು ಏನಾಗಿದೆಯೋ ಅದನ್ನ ಬರವಣಿಗೆ ಮುಖಾಂತರ ಕೊಡ್ರಿ.
ಹೋಗೋಣ ಇಲ್ಲ ಸರ್. ಅವ್ರ ಹತ್ರ ಒಂದು ವಿಡಿಯೋ ಇತ್ತು, ಬನ್ನಿ ಸರ್ ಮುಂದೆ.
ಬನ್ನಿ ಹೋಗೋಣ.
ಸರ್, ಅವರಿದ್ರು ಸರ್ ಜೊತೆಗೆ.
ಏನಂತ ಹೇಳಪ್ಪ ಅವನು?
ಸರ್ ಇಲ್ಲೇ ಇದಿದೆ ಹೇಳಿ ಅಂದ್ರೆ ನಾವು ಕುತ್ಕೊಂಡಿದ್ವಿ, MLA ಕೊಟ್ಟಿದ್ರಪ್ಪ ನಮಗೆ ಹೋರಾಟ ಮಾಡೋದಕ್ಕೋಸ್ಕರ. ಬೀದಿಗೆ ಏನು ಇದು ಮಾಡ್ತೀರಿ, ಚರ್ಚೆ ಮಾಡೋದು ಸರಿ ಹೋಗುತ್ತೆ ಅಂತಂದು.
ಕ್ಯಾಮ್ರಾದಲ್ಲಿ ಇಲ್ಲ, ಅದು ಹೆಂಗೆ
ಸ್ವಲ್ಪ ತಗೊಳ್ಳಿ ಸಾವಿರ.
ಅವ್ನು ಮಾಡೋದನ್ನ ಈ ಅಲ್ಲ, ಸಂಘಟನೆಯವರು ಏನು ಗೂಂಡಾಗಿರಿ ಮಾಡ್ತಾರೆ.
ಮತ್ತೊಂದು ಇನ್ನೇನಂತಂದ್ರೆ ಸರ್ ಅಂತಂದ್ರೆ
ಬನ್ನಿ.